Hi friends, ಇವತ್ತಿನ ರೆಸಿಪಿ ಬಂದು ನನ್ನ ಫೇವ್ರೆಟ್ ಗುಲಾಬ್ ಜಾಮೂನ್. ಈ jamun recipe ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಸ್ಮಾಲ್ ಫಂಕ್ಷನ್ಸ್ ಇದ್ದಾಗ, ಮನೆಗೆ ಸಡನ್ಲಿ ಯಾರಾದರೂ ಬಂದಾಗ, ಮತ್ತು ಹಬ್ಬಗಳಲ್ಲಿ ಎನಿ ಟೈಮ್ ನಾವು ಮಾಡ್ತಾನೆ ಇರ್ತೀವಿ. ಇವತ್ತಿನ ವಿಡಿಯೋದಲ್ಲಿ ಜಾಮೂನ್ನ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಹೇಳುವ ರೀತಿಯಲ್ಲಿ ಕೇವಲ ಒಂದು ಪದಾರ್ಥವನ್ನು ಎಕ್ಸ್ಟ್ರಾ ನೀವು ಸೇರಿಸ್ಕೊಂಡ್ರೆ ಗಂಟುಗಳಿಲ್ಲದಂತೆ ಮೃದುವಾಗಿ ಜ್ಯೂಸಿಯಾದ ಜಾಮೂನುಗಳು ರೆಡಿಯಾಗತ್ತೆ. ಇಲ್ಲಿ ನಾನು MTR ಅವರದ್ದು ಜಾಮೂನ್ ಮಿಕ್ಸ್ನ ತೊಗೊಂಡಿದ್ದೀನಿ. ಇದು 175 ಗ್ರಾಮ್ಸ್ ಅಷ್ಟು ಇದೆ.
ಈ ಜಾಮೂನ್ ಮಿಕ್ಸ್ಗೆ ನಾನು ಹಾಕೊಳ್ತಾ ಇರುವಂತಹ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂದರೆ ಮಿಲ್ಕ್ ಪೌಡರ್. ಇಲ್ಲಿ 175 ಗ್ರಾಮ್ಸ್ಗೆ 2 ಸ್ಪೂನ್ ಆಗುವಷ್ಟು ಹಾಲಿನ ಪುಡಿನ ತೊಗೊಂಡಿದ್ದೀನಿ.
ಇದನ್ನು ಕಲಿಸ್ಕೊಳ್ಳೋಣ. ನಾನು ಆವಾಗಲೇ ಜರಡಿ ಮಾಡಿ ಮತ್ತೆ ಪ್ಯಾಕೆಟ್ಗೆ ಹಾಕಿಟ್ಟಿದ್ದೆ. ಮತ್ತು ಅದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನು ಹಾಲಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ಹಾಲು ಏನು ಬಿಸಿ ಏನಿಲ್ಲ, ತಣ್ಣಗಿರೋ ಹಾಲಲ್ಲೇ ನಾನು ಕಲಿಸ್ಕೊತಾ ಇರೋದು. ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ಹಾಲನ್ನ ಹಾಕ್ಕೊಂಡು ಕಲಿಸ್ಕೊಳ್ಬೇಕಾಗತ್ತೆ. ಒಂದೇ ಸಾರಿ ಹಾಕಿದ್ರೇ ಅದು ತುಂಬ ತೆಳುವಾಗ್ಬಿಡುತ್ತೆ. ನಿಧಾನವಾಗಿ ಅದಕ್ಕೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಂತ ನೋಡಿಕೊಂಡು ನಾವು ಮೃದುವಾಗಿ ಅದನ್ನು ಕಲಿಸ್ಕೊಳ್ಬೇಕಾಗತ್ತೆ. ಅತಿಯಾಗಿ ತೆಳುವೂ ಅಲ್ಲ, ಈ ಚಪಾತಿ ಹಿಟ್ಟಿನ ಥರ ಕಲ್ಸೋಕೆ ಹೋಗ್ಬೇಡಿ, ಸ್ವಲ್ಪ ಮೃದುವಾಗಿಯೇ ಕಲಸಿ. ಅಂದರೆ ನಾದಬೇಡಿ, ಜಾಸ್ತಿ ನಾದೋದ್ರಿಂದನೂ ಅದು ಗಟ್ಟಿಯಾಗ್ಬಿಡುತ್ತೆ.
ಈ ರೀತಿ ಮೃದುವಾಗಿ ಕಲಿಸ್ಬಿಟ್ಟು ಒಂದು 5 ನಿಮಿಷ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಅದು ನೆನೆಯುವಷ್ಟರಲ್ಲಿ ನಾವು ಸಕ್ಕರೆ ಪಾಕನ ಮಾಡ್ಕೊಳ್ಳೋಣ.
ಇಲ್ಲಿ ನಾನು ಸಕ್ಕರೆ ಪಾಕನ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ 2 ಕಪ್ ಆಗುವಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಇದಕ್ಕೆ 5 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಅದು ಒಂದು ಕುದಿ ಬಂದ ಮೇಲೆ ಜಜ್ಜಿಟ್ಕೊಂಡಿರುವಂತಹ ಏಲಕ್ಕಿನ 3 ತಗೊಂಡು ಪುಡಿ ಮಾಡಿ ಹಾಕಿದ್ದೀನಿ ಸಿಪ್ಪೆ ಸಮೇತ. ನೆಕ್ಸ್ಟ್ ಇದಕ್ಕೆ ಕಲರ್ನ ಹಾಕ್ಕೊಂಡೆ, ಕೇಸರಿ ಕಲರು. ನೋಡಿ, ಇದು ಇಷ್ಟು ಸ್ಮೂತಾಗಿ ಬಂದಿದೆ ಅಂತ 5 ನಿಮಿಷ ಬಿಟ್ಟಿದ್ದೆ ಅಷ್ಟೇ. ಈ ಥರ ಪದ್ರ ಪದ್ರವಾಗಿ ಬರಬೇಕು. ಮತ್ತು ಇದನ್ನು ನಾದಕ್ಕೆ ಹೋಗ್ಬಿಡಿ, ಕಲ್ಸಕ್ಕೂ ಹೋಗ್ಬಿಡಿ. ಅದನ್ನು ನೀಟಾಗಿ ಉಂಡೆಗಳನ್ನಾಗಿ ಮಾಡ್ಕೊಳ್ಬೇಕು. ಲೈನ್ ಲೈನ್ಸ್ ಏನೂ ಇರಬಾರ್ದು ಅದರಲ್ಲಿ. ಆ ಥರ ನೀಟಾಗಿ ನಾವು ಉಂಡೆಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಈ ಥರ ಒಂದು ಸೈಡಲ್ಲಿ ಕೈಯನ್ನು ಪ್ರೆಸ್ ಮಾಡ್ಕೊಂಡು ಇನ್ನೊಂದು ಸೈಡಲ್ಲಿ ಓಪನ್ ಇಟ್ಕೊಂಡು ಈ ಥರ ಉಂಡೆಗಳನ್ನ ಮಾಡಿಕೊಂಡ್ರೆ ಬೇಗ ಬೇಗ ಆಗುತ್ತೆ. ಮತ್ತು ಆವಾಗ ಯಾವುದೇ ಲೈನ್ಸ್ ಆಗಲಿ ಒಡೆಯೋದಾಗಲಿ ಏನೂ ಆಗೋದಿಲ್ಲ. ನೀವೇ ನೋಡ್ತಾ ಇದ್ದೀರಾ ಈ ಥರ ನಾನು ಹೇಳಿದ್ದು. ನೆಕ್ಸ್ಟ್ ಇದಕ್ಕೆ ನನ್ನ ಮಗಳು ಕೇಳ್ತಾ ಇದ್ಲು ಅಂತ ಅಂದ್ಬಿಟ್ಟು ಡ್ರೈ ಫ್ರೂಟ್ಸ್ದು
ಜಾಮೂನನ್ನು
ಮಾಡೋಣ ಅಂತ ಅಂದ್ಕೊಂಡೆ.
ಅವಳು ಹೇಳಿದ್ಲು ಬಾದಾಮಿ, ಪಿಸ್ತಾ ಇದನ್ನೆಲ್ಲ ಹಾಕಿ ಅಂತ. ನಾನು ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಎರಡೇ ಎರಡು ಮಾಡ್ಕೊಳ್ಳೋಣ, ಒಂದು 4 ಮಾಡೋಣ ಅಂತ ಅಂದ್ಬಿಟ್ಟು ಇಷ್ಟೇ ಇಷ್ಟು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ 2 ಖರ್ಜೂರನ ತಗೊಂಡು ಅದನ್ನು ಮಧ್ಯಕ್ಕೆ ಪೀಸ್ನ ಮಾಡಿ ಸೀಡ್ಸ್ ಎಲ್ಲ ತೆಗೆದು ಅದಕ್ಕೆ ಅರ್ಧ ಗೋಡಂಬಿನ ಅದ್ರ ಮೇಲ್ಗಡೆಯಿಂದ ಇಟ್ಬಿಟ್ಟು ಅದರೊಳಗಡೆಗೆ ಪ್ರೆಸ್ನ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿ ಅಂತ ನನ್ನ ಮಗಳು ಕೇಳಿದ್ಲು, ಯಾಕೆ ಹಂಗಂದ್ಲು ಅಂತ ಗೊತ್ತಿಲ್ಲ. ಅವಳು ಡ್ರೈ ಫ್ರೂಟ್ಸ್ನ ಅಷ್ಟಾಗಿ ತಿನ್ನೋಕೆ ಇಷ್ಟಪಡಲ್ಲ, ಜಾಮೂನ್ ಅಂದಿದ ತಕ್ಷಣ ಇಷ್ಟ ಆಗುತ್ತಲ್ವ, ಅದಕ್ಕೆ ಹೇಗೆ ಬರುತ್ತೆ ನೋಡೋಣ ಅಂತ. ಇಲ್ಲಿ ನೋಡಿ ಉಂಡೆಗಳೆಲ್ಲನೂ ಮಾಡ್ಕೊಂಡಿದ್ದೀನಿ. ನೋಡಿ ಯಾವುದನ್ನು
ಒಂದು ಕಡೆನೂ ಗೆರೆಗಳಿಲ್ದಿರೋ ಥರ ನಾನು ಇದನ್ನು ಮಾಡಿಟ್ಕೊಂಡಿದ್ದೀನಿ.
ಇವಾಗ ನಾವು ಡ್ರೈ ಫ್ರೂಟ್ದು ಅದು ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಇನ್ನೊಂದು ಸ್ವಲ್ಪ ನಾವು ಮಾಮೂಲಿ ಉಂಡೆಗಳನ್ನಾಗಿ ಮಾಡ್ಕೊತೀವಲ್ಲ ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿ ತೊಗೊಂಡು ನಾನು ಅದು ಡ್ರೈ ಫ್ರೂಟ್ನ ಅದರೊಳಗಡೆ ಇಟ್ಕೊಂಡೆ. ಖರ್ಜೂರ ಮತ್ತು ಗೋಡಂಬಿನ ಇಟ್ಕೊಂಡು ನೀಟಾಗಿ ಅದರೊಳಗಡೆ ಫಿಲ್ ಮಾಡಿಕೊಂಡು ನೀಟಾಗಿ ಅದು ಓಪನ್ ಆಗದಲೇ ಇರೋ ಥರ ನಾವು ಕ್ಲೋಸ್ನ ಮಾಡಿಕೊಂಡು ಎತ್ತಿಟ್ಕೊಳ್ಳೋಣ. ನೆಕ್ಸ್ಟು ನಾವು ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಜಾಸ್ತಿ ಹೈ ಫ್ಲೇಮ್ ಮಾಡೋಕ್ಕೆ ಹೋಗಬೇಡಿ, ಲೋ ಫ್ಲೇಮ್ನಲ್ಲೇ ಇಟ್ಟಿದ್ದೀನಿ ನಾನು. ಇದಕ್ಕೆ ನಿಧಾನವಾಗಿ ಈ ಥರ ಬಿಡ್ತಾಯಿದ್ದೀನಿ.
ಹೀಗೆ ನಿಧಾನವಾಗಿ ಜಾಮೂನಿನ ಉಂಡೆಗಳನ್ನು ಬಿಡ್ತಾಯಿದ್ದೀನಿ.
ನೋಡಿ, ಇದು ಸ್ವಲ್ಪ ಅದು ತಳಕ್ಕೆ ಹೋಗಿರುತ್ತಲ್ವ, ಸ್ವಲ್ಪ ಮೇಲ್ಗಡೆ ಬಂದಿದ ತಕ್ಷಣ ನಾವು ನಿಧಾನವಾಗಿ ಹಿಂಗೆ ತಿರುವುತ್ತಾನೇ ಇರಬೇಕು. ಅದು ಮಿಕ್ಸ್ ಮಾಡ್ತಾನೇ ಇದ್ದಾಗ ಒಂದೇ ಕಡೆ ಬೇಯೋದಿಲ್ಲ, ಅದು ಎಲ್ಲ ಕಡೆಯೂ ನೀಟಾಗಿ ಬೆಂದ್ಕೊಳ್ಳುತ್ತೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣ ಉರಿನಲ್ಲೇ ನೀವು ಇದನ್ನು ಮಾಡ್ಕೊಳ್ಬೇಕು. ನೋಡಿ, ಈ ಥರ ಫ್ರೈ ಮಾಡ್ತಾನೇ ಇರಬೇಕು. ನೋಡಿ, ಇದು ಇವಾಗ ಆಗಿದೆ. ಎಲ್ಲೂ ಒಂದು ಕಡೆ ಬೇಯೋದು ಒಂದು ಕಡೆ ಬೆಂದಿಲ್ಲ ಅಂತ ಅನ್ನೋದು ಆ ಥರ ಆಗಿಲ್ಲ. ನೀವೇ ನೋಡ್ತಾ ಇದ್ದೀರಾ. ನೀಟಾಗಿ ಈ ಥರ ಒಂದೇ ಕಲರು ಎಲ್ಲ ಕಡೆಯೂ ಆಗಿದೆ, ಈ ಥರ ಆಗಬೇಕು. ನೆಕ್ಸ್ಟು ಡ್ರೈ ಫ್ರೂಟ್ದು ನಾವು ಮಾಡಿಟ್ಕೊಂಡಿದ್ವಲ್ಲ ಆ ಜಾಮೂನ್ನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ.
ಇದೇ ರೀತಿಯಾಗಿ ಸ್ವಲ್ಪ ಡಾರ್ಕ್ ಬ್ರೌನ್ ಕಲರ್ ಆಗಿರಬೇಕು. ಡ್ರೈ ಫ್ರೂಟ್ಸ್ ಹಾಕಿ ಮಾಡಿಟ್ಕೊಂಡಿದ್ವಲ್ಲ ಆ ಜಾಮೂನ್ ಉಂಡೆಗಳನ್ನು ಹಾಕ್ಕೊಳ್ಳೋಣ.
ಎಷ್ಟು ನಿಧಾನವಾಗಿ ನಾವು ಬೇಯಿಸ್ಕೊಳ್ತೀವೋ, ಎಷ್ಟು ಕಡಿಮೆ ಉರಿನಲ್ಲಿ ಇದನ್ನು ಬೇಯಿಸ್ಕೊಳ್ತೀವೋ ಅಷ್ಟೇ ಚೆನ್ನಾಗಿ ಬರುತ್ತೆ. ನೀವು ದೊಡ್ಡ ಉರಿನಲ್ಲಿ ಇಟ್ಟು, ಹೈ ಫ್ಲೇಮ್ನಲ್ಲಿಟ್ಟು ಅಥವಾ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ನೀವು ಮಾಡಿಕೊಳ್ಳೇಬಾರ್ದು. ನೆಕ್ಸ್ಟು ಸಕ್ಕರೆ ಪಾಕ ಬಿಸಿ ಬಿಸಿ ಇರುವಾಗಲೇ ನಾನು ಜಾಮೂನ್ನ ಹಾಕ್ಕೊಳ್ತಾ ಇದ್ದೀನಿ.
ಎರಡನ್ನೂ ಹಾಕ್ಕೊಳ್ತಾ ಇದ್ದೀನಿ, ನಾರ್ಮಲಾಗಿ ಮಾಡಿದ್ದು ಮತ್ತು ಡ್ರೈ ಫ್ರೂಟ್ದು ಮಾಡಿದ್ದು. ಇಲ್ಲಿ ಎರಡೂ ರೀತಿಯ ಜಾಮೂನುಗಳನ್ನು ಒಟ್ಟಿಗೆ ಹಾಕ್ತಾಯಿದ್ದೀನಿ ನಾನು. ಎಷ್ಟು ನಾವು 175 ಗ್ರಾಮ್ಸ್ಗೆ
175 ಗ್ರಾಮ್ ಜಾಮೂನ್ ಮಿಕ್ಸ್ಗೆ 2 ಕಪ್ ಸಕ್ಕರೆ ಹಾಗೆ 5 ಕಪ್ ನೀರು ಕರೆಕ್ಟಾಗಿ ಬರುತ್ತೆ ಇದು. ಅದೇ ರೀತಿ ಮಾಡ್ಕೊಳ್ಳಿ.
ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಒಂದು ಅರ್ಧ ಗಂಟೆ ಬಿಟ್ಟಿದ್ದೆ ಅಷ್ಟೇ. ಇದು ಬಿಸಿ ಬಿಸಿನೇ ಇದೆ ಇನ್ನೂ. ಇನ್ನು ನೀವು ಓವರ್ ನೈಟ್ ಬಿಟ್ಟರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಜ್ಯೂಸಿಯಾಗಿ, ಅಂದರೆ ಸಕ್ಕರೆ ಪಾಕ ಎಲ್ಲ ಒಳಗಡೆ ಹೀರ್ಕೊಂಡು ತುಂಬಾ ಚೆನ್ನಾಗಿರುತ್ತೆ. ನಾನಿವಾಗ ಅರ್ಧ ಗಂಟೆ ಅಷ್ಟೇ ಬಿಟ್ಟಿದ್ದಿದ್ದು, ತುಂಬಾ ಚೆನ್ನಾಗಿ ಬಂದಿದೆ. ಈ ಗುಲಾಬ್ ಜಾಮೂನ್ನ ಹೆಲ್ತ್ ಬೆನಿಫಿಟ್ಸ್ನ ನೋಡೋದಾದರೆ ಇದು ಎನರ್ಜಿ ಬೂಸ್ಟರ್ ಅಂತಲೇ ಹೇಳ್ಬೋದು. ಮತ್ತು ಡಿಸೆಂಟ್ರಿ ಆದಾಗ ಇದನ್ನು ಕೊಡ್ತಾರೆ, ಸ್ವಲ್ಪ ಕಡಿಮೆ ಆಗುತ್ತೆ. ಇದರಲ್ಲಿರುವ ಕ್ಯಾಲ್ಶಿಯಂ, ಹೈ ಕ್ಯಾಲ್ಶಿಯಂ ಮತ್ತು ಪ್ರೋಟೀನ್ ಇರೋದ್ರಿಂದ ಇದು ಮೂಳೆಗಳು ಮತ್ತು ಹಲ್ಲುಗಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಇದೇ ರೀತಿ ಹೆಲ್ತ್ ಬೆನಿಫಿಟ್ಸ್ ಇರುವಂತಹ ಮತ್ತು ಅತಿ ಸರಳವಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡುವಂತಹ ಅಡುಗೆಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ನೋಡಿ, ಇವಾಗ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ರೀತಿ ಬಂದಿದೆ ಅಂತ. ಒಂದು ಗಂಟಿಲ್ದಾಗೇ ಬರುತ್ತೆ ನೋಡಿ, ಎಷ್ಟು ಒಂದು ಕಡೆನಾದ್ರೂ ಗಂಟಿಲ್ಲ, ಅಷ್ಟು ನೀಟಾಗಿ ಬರುತ್ತೆ ಇದು. ನೀವು ಜಾಸ್ತಿ ಹಾಕೊಳ್ಳೋಕೆ ಹೋಗಬಾರ್ದು. 175 ಗ್ರಾಮ್ಸ್ಗೆ 2 ಸ್ಪೂನ್ಸ್ ಅಷ್ಟೇ ಮಿಲ್ಕ್ ಪೌಡರ್ನ ಹಾಕ್ಕೊಳ್ಬೇಕು. ಎಕ್ಸ್ಟ್ರಾ ಕೂಡ ಹಾಕ್ಕೊಳ್ಬೋದು, ಆದರೆ ಸ್ವಲ್ಪ ಒರಟಾಗ್ಬಿಡುತ್ತೆ. ಇಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ತುಂಬಾ ಟೇಸ್ಟಿಯಾಗಿದೆ ಅಂತ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಗುಲಾಬ್ ಜಾಮೂನ್ ರೆಸಿಪಿನ ಹೇಗೆ ಮಾಡೋದು ಅಂತ, ನಾನು ಹೇಗೆ ಮಾಡಿದೆ ಅಂತ. ನೀವು ಇನ್ನೂ ಬೇರೆ ಬೇರೆ ರೆಸಿಪಿಗಳನ್ನ ನೋಡಬೇಕು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ನಾನು ಗುಲಾಬ್ ಜಾಮೂನ್ ಮಾಡಿದಂತಹ ವಿಧಾನ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ.
ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ
ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಾಗೇನೆ
ಇವಾಗ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thanks for watching.